Prashant, ವಿಧಾನಸಭಾ ಎಲೆಕ್ಷನ್ನಲ್ಲಿ ಯಾವ ರೀತಿ ಕಾಲಿಗೆ ಚಕ್ರ ಕಟ್ಕೊಂಡು ಡಿ ಕೆ ಶಿವಕುಮಾರ್ ಶ್ರಮಿಸಿದ್ರು, ಅದರ ಪ್ರತಿಫಲ ಏನು ಅನ್ನೋದನ್ನ ನಾವು ನೋಡ್ ನೋಡಿದ್ವಿ. ಯಾವ ಕಾರಣಕ್ಕೆ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಅಂಡ್ ಈಗ ವೈಡ್ ವ್ಯೂನಲ್ಲಿ ನೋಡೋದಾದ್ರೆ ಡಿ ಕೆ ಶಿವಕುಮಾರ್ ಗ್ರೇಟರ್ ಬೆಂಗಳೂರನ್ನ ಹಿಡಿತಕ್ಕೆ ತೆಗೆದುಕೊಳ್ತಾ ಇರೋ ರಾಜಕೀಯ ಮೇಲಾಟ ಏನು? What is going on in his mind?
Naturally ಮುಂದಿನ ಯಾವುದೇ ರಾಜಕಾರಣದ ಒಂದು ಸ್ಥಾನಮಾನಗಳಿಗೆ D K Shivakumar has to perform in old Mysuru. Old ಮೈಸೂರಿನಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆ ಏನಿದೆ, ಇದು ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯನ್ನು ಕೂಡ ನೀವು ದೃಷ್ಟಿಯಲ್ಲಿ ಇಟ್ಕೊಂಡು ನೋಡಿ. ಈಗ ಮಹಾನಗರ ಪಾಲಿಕೆ ಅಧಿಕಾರದಲ್ಲಿ ಹಿಡಿದ್ರೆ ಒಂದು ರೀತಿ ಲಾರ್ಜರ್, ನೀವೇನು ಲಾರ್ಜರ್ ಪಿಕ್ಚರ್ ಕೇಳ್ತಾ ಇದ್ರಿ ಅಥವಾ ಮ್ಯಾಕ್ರೋ ಪಿಕ್ಚರ್ ಕೇಳ್ತಾ ಇದ್ರಿ, ಅದರಲ್ಲಿ ಡಿ ಕೆ ಶಿವಕುಮಾರ್ ಸ್ಥಾನಮಾನ ಜಾಸ್ತಿ ಆಗುತ್ತೆ. ಒಂದು ವೇಳೆ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಸೋತ್ರೆ ಡಿ ಕೆ ಶಿವಕುಮಾರ್ಗೆ ತನ್ನ ಜನಪ್ರಿಯತೆಯನ್ನು ಚುನಾವಣಾ ಸಕ್ಸಸ್ ಆಗಿ ಟ್ರಾನ್ಸ್ಲೇಟ್ ಮಾಡುವ ಶಕ್ತಿ ಇಲ್ಲ ಅಂತಕ್ಕಂಥದ್ದು ಕೂಡ ಆಗತ್ತೆ. ಅಂದರೆ ಕ ಎರಡಲಗಿನ ಕತ್ತಿ ಇದು ಯಾವುದೇ ಒಂದು ಚುನಾವಣೆ ಅಂತಕ್ಕಂಥದ್ದು. ಆ ಕಾರಣದಿಂದ ಡಿ ಕೆ ಶಿವಕುಮಾರ್ ಬೆಂಗಳೂರು ಮಹಾನಗರ ಪಾಲಿಕೆಯನ್ನು ತುಂಬ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ದಿಲ್ಲಿ ಮಹಾನಗರ ಪಾಲಿಕೆ ಒಡೆದಂತೆ ಬೆಂಗಳೂರು ಮಹಾನಗರ ಪಾಲಿಕೆಯನ್ನು ಕೂಡ ಒಡೆದು ಗ್ರೇಟರ್ ಬೆಂಗಳೂರು ಅಂತಕ್ಕಂಥ ಒಂದು ಹೊಸ ಕಾನ್ಸೆಪ್ಟನ್ನು ತಂದರು. ಹೀಗಾಗಿ ಎಲ್ಲ ಮಹಾನಗರ ಪಾಲಿಕೆಗಳಲ್ಲಿ I am sure ಅದನ್ನು ಒಡೆಯುವಾಗ ಕೂಡ ತಮ್ಮ ತಮ್ಮ ಪಾರ್ಟಿಗೆ ಹೇಗೆ ಬೇಕೋ ಹಾಗೆ ಎಲ್ಲ ರಾಜಕೀಯ ಪಕ್ಷಗಳು ಮಾಡೋದನ್ನೇ ಡಿ ಕೆ ಶಿವಕುಮಾರ್ ಕೂಡ ಮಾಡಿರ್ತಾರೆ. ಆದರೆ ಅಂತಿಮವಾಗಿ ಮಹಾನಗರ ಪಾಲಿಕೆಯ ಚುನಾವಣೆಯನ್ನು ಗೆಲ್ಲಿಸಿ ತೋರಿಸೋದು ಡಿ ಕೆ ಶಿವಕುಮಾರ್ಗೂ ಕೂಡ ಒಂದು ಚಾಲೆಂಜ್. ಯಾಕಂದರೆ ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಮೊದಲ ಬಾರಿಗೆ ಫೈವ್ ಪರ್ಸೆಂಟ್ ಒಕ್ಕಲಿಗ ವೋಟ್ಗಳು ಶಿಫ್ಟ್ ಆದವು, ದೇವೇಗೌಡರಿಂದ ದೂರ ಬಂದವು. ಅದರಲ್ಲಿ ಒಂದಿಷ್ಟು ಮತಗಳನ್ನು ಬಿ ಜೆ ಪಿ ಪಡೆದರೆ ಬಹುಪಾಲು ಮತಗಳನ್ನು ಕಾಂಗ್ರೆಸ್ ಪಡೀತು. ಅದರ ಶ್ರೇಯಸ್ ಯಾರಿಗೆ ಸಿಕ್ತು? ಡಿ ಕೆ ಶಿವಕುಮಾರ್ಗೆ ಸಿಕ್ತು. ಆದರೆ ಸೇಮ್ ಥಿಂಗ್ ರಿಪೀಟ್ ಆಗಲಿಲ್ಲ ಲೋಕಸಭಾ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಡಿ ಕೆ ಶಿವಕುಮಾರರ ಚಾಲೆಂಜಿನ ಕಾರಣದಿಂದಲೇ ಬಿ ಜೆ ಪಿ ಮತ್ತು ಕುಮಾರಸ್ವಾಮಿ ಕೈ ಜೋಡಿಸಿದ್ರು. ಇಲ್ಲಿನ ಹನ್ನೊಂದು ಸೀಟ್ಗಳೇನಿವೆ ಹಳೆ ಮೈಸೂರು ಭಾಗದಲ್ಲಿ ಬರುತ್ತೆ, ಅದರಲ್ಲಿ ಹಾಸನ ಒಂದು ಸೀಟನ್ನು ಬಿಟ್ಟರೆ, ಹಾಸನ ಮತ್ತು ಚಾಮರಾಜನಗರ ಸೀಟನ್ನು ಬಿಟ್ಟರೆ ಉಳಿದೆಲ್ಲ ಸೀಟ್ಗಳನ್ನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಒಕ್ಕೂಟ ಗೆಲ್ತು. ಚಿಕ್ಕಬಳ್ಳಾಪುರ ದಂತ ಒಂದು ಸೀಟನ್ನು ಕೂಡ ಗೆಲ್ತು, ತುಮಕೂರನ್ನು ಕೂಡ ಬಿ ಜೆ ಪಿ ಗೆದ್ಕೊಂತು. ಹೀಗಿರುವಾಗ ನಂತರ ಚನ್ನಪಟ್ಟಣದ ಚುನಾವಣೆ ಬಂತು. ಯೋಗೇಶ್ವರನ್ನ ಕರ್ಕೊಂಡು ಬಂದಿದ್ದರಿಂದ ಡಿ ಕೆ ಶಿವಕುಮಾರ್ ಸಕ್ಸಸ್ ಆಯಿತು. ಎಷ್ಟೇ ಡಿ ಕೆ ಶಿವಕುಮಾರ್ ಹೇಳ್ಕೊಂಡ್ರು ಕೂಡ ಅದು ಯೋಗೇಶ್ವರ್ ಸಕ್ಸಸ್ ಅಂತ ನೋಡ್ಲಾಗತ್ತೆ. ಈಗ ಬೆಂಗಳೂರು ಮಹಾನಗರ ಪಾಲಿಕೆಯ ಚುನಾವಣೆ ನಡೆದ್ರೆ ಒಂದು ವೇಳೆ ನಾಯಕ ಎಲ್ಲರೂ ಅಂದ್ಕೊಂಡಂತೆ ನಾಯಕತ್ವ ಬದಲಾವಣೆಯ ನಂತರ ನಡೆಯುತ್ತಾ, ಮುಂಚೆ ನಡೆಯುತ್ತಾ, we don't know. ಯಾವಾಗ ನಡೆದರೂ ಕೂಡ ಡಿ ಕೆ ಶಿವಕುಮಾರ್ಗೆ ಬೆಂಗಳೂರು ಮಹಾನಗರ ಪಾಲಿಕೆಯನ್ನು ಕಾಂಗ್ರೆಸ್ಗೆ ಗೆಲ್ಲಿಸಿ ಕೊಡ್ತಕ್ಕಂಥದ್ದು ಅವ್ರಿಗೆ ಇಪ್ಪತ್ತೆಂಟರ ಮಹತ್ವಾಕಾಂಕ್ಷೆ ಏನಿದೆ ಅದರ ದೃಷ್ಟಿಯಿಂದ ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ. ಯಾಕಂದರೆ ಇಲ್ಲಿ ಒಕ್ಕಲಿಗರ ಮತಗಳಿವೆ, ಅವು ಬಿ ಜೆ ಪಿಯತ್ತ ಜಾಸ್ತಿ ಶಿಫ್ಟ್ ಆಗ್ತವೆ. ಬೆಂಗಳೂರು ಮಹಾನಗರ ಪಾಲಿಕೆ ಇರ್ಬೋದು ಅಥವಾ ಬೆಂಗಳೂರಿನ ರಾಜಕಾರಣದಲ್ಲಿ ಬಿ ಜೆ ಪಿಯ ಒಂದು ವರ್ಚಸ್ವಿಗೆ ಕಾರಣ ಏನು? ಬ್ರಾಹ್ಮಣ ಒಕ್ಕಲಿಗ ಮತ್ತು ಉಳಿದ ಕಾಸ್ಮೋಪಾಲಿಟನ್ ಮತಗಳು ಒಟ್ಟಿಗೆ ಬರ್ತವೆ ಅನ್ನೋದೇ ಬಿ ಜೆ ಪಿಯ ಗೆಲುವಿಗೆ ಕಾರಣ.
ರೈಟ್ ಪ್ರಶಾಂತ್ ಪ್ರಶಾಂತ್ ಇದೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.